ನಮ್ಮ ಸರಿಗಮಪದ ಏನು ಬಾಗಲಕೋಟೆ ಒಳಗೆ ಒಂದು ಶೋ ಐತ್ಲ, ಆ ಶೋ ಒಳಗ ಎಲ್ಲಾ ಕಂಟೆಸ್ಟೆಂಟ್ಗಳು ಅವ್ರವ್ರ ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಾರು. ಉದಾಹರಣೆಗೆ ನಮ್ಮ ದ್ಯಾಮೇಶಿಂದ ಅನಿತಾ ಓ ಅನಿತಾ ಸಾಂಗ, ಅದು ಮಾತ್ರ ಟಾಪ್ ಕ್ಲಾಸ್ ಸಾಂಗ್ ಇತ್ತು. ದ್ಯಾಮೇಶ್ ಅವರು ಇದುವರೆಗಿನ ಸಾಂಗ್ ಒಳಗ ಈ ಸಾಂಗ್ ಅನ್ನ ಬೆಸ್ಟ್ ಆಗಿ ಪ್ರೆಸೆಂಟೇಶನ್ ಮಾಡಿ ನಮ್ಮ ದ್ಯಾಮೇಶ್ ಅವರ. ಆ ನಂತರ ದ್ಯಾಮೇಶ್ ಅವರಿಗೆ ಅನಾಥ ಅಲ್ಲ ಅಂತ ತೋರ್ಸಾಕ ಉತ್ತರ ಕರ್ನಾಟಕ ತಾಯಂದಿರೆಲ್ಲ ಬಂದ್ ಕಸ ವೇದಿಕೆ ಮೇಲೆ ಕೈ ತುತ್ತ ಕೂಡ ತಿನ್ನಿಸಿರು. ಆ ನಂತರ ನಾವು balu belagundiದ balu belagundi ತನ್ನದೇ ಆದ ಒಂದು ಜಾನಪದ ಸಾಂಗ್ ಹಾಡಿದ. ಆ ನಂತರ ಆತನ 20 ಅಡಿ ಕಟ್ಔಟ್ ಕೂಡ ಬಾಗಲಕೋಟೆ ಒಳಗೆ ನಿಲ್ಸಿದ್ದನ್ನು ನೋಡಿದ್ವು. ಆ ನಂತರ balu belagundi ಅನ್ನೋದಾಗ್ಬೇಕ ನಮ್ಮ shivani ಅವರ ಗಿಲ್ಲಕ್ಕೂ ಶಿವ ಗಿಲ್ಲಕ್ಕಂದ್ ಏನ್ ಸಾಂಗ್ ಹಾಡ್ರಂದ್ರ ಒಂದ್ ಟಾಪ್ ಕ್ಲಾಸ್ ಪರ್ಫಾರ್ಮೆನ್ಸ್ ಕೂಡ ಅದು ಕೂಡ. ಮತ್ತ ಆನಂತರ shivani ಅವರಿಗೆ ಶಿವ ಶಿವ ಅಂತೇಳಿ ಏನ್ ಸಾಂಗ್ ಹಾಡ್ತಾಳ, ಅದ್ರ ಸಂಬಂಧ ಶಿವನ ಒಂದು ಮೂರ್ತಿಯನ್ನ ಗಿಫ್ಟ್ ಆಗಿ ಕೊಟ್ರು. ಇದು ಕೂಡ ನೋಡಕ್ ಇಂಟ್ರೆಸ್ಟಿಂಗ್ ಆಯ್ತು. ಆ ನಂತರ shivani ಅವರ ಮನಸ್ಥಿತಿಯಂತೆ ಒಂದು ಶಿವನ ಸಾಂಗ್ ಕೂಡ ಹಾಡ್ರು. ಅದ ಎಲ್ಲಾರನು ಮುಗ್ಧರನ್ನಾಗಿ ಮಾಡಿಬಿಡ್ತ. ಆ ನಂತರ ಇದೇ ರೀತಿ Arya sinchana ಆಗ್ಲಿ, ನಮ್ಮ ಎಲ್ಲಾ ವೇದಿಕೆ ಒಳಗೆ ಏನೇನ ಚಲೋ ಚಲೋ ಏನ್ ಕಂಟೆಸ್ಟೆಂಟ್ಗಳು ಅದಾರಲ್ಲ, ಅವ್ರ ತಮ್ಮ ತಮ್ಮ ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನ ನಮ್ಮ sarigamapa ವೇದಿಕೆ ಏನು ಬಾಗಲಕೋಟೆ ನಡೆಯೋದಿತ್ತಲ್ಲ ಅಲ್ಲಿ ಕೊಟ್ಟಾರು. ಮತ್ತ ಇದೇ ತರ ಇದ ಏನು sarigamapa ವೇದಿಕೆ ಮುಂದೆ ಸಾಗಿರ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿತೈತಿ. ಮತ್ತ ಉತ್ತರ ಕರ್ನಾಟಕದ ಪವರ್ ಯಾವ ತರ ಐತಿ ಅಂತೇಳಿ ಎಲ್ಲರಿಗೂ sarigamapa ವೇದಿಕೆ ತೋರಿಸ್ಕೊಟ್ರು. ಆ ನಂತರ balu belagundiಯನ್ನ ಯಾವ ತರ ಸಪೋರ್ಟ್ ಇತ್ತು, ಮತ್ತೆ ದ್ಯಾಮೇಶ್ಗೆ ಯಾವ ತರ ಸಪೋರ್ಟ್ ಇತ್ತು, ಇನ್ನೆಲ್ಲ ನೋಡ್ರ ಯಾವ ಟೈಪ್ ಒಳಗೆ ಇವ್ರು ಮೇಲ್ ಹೊಂಟಾರ ಅನ್ನೋದ ನೀವು ನೋಡಿರ್ಬೋದು. ಮತ್ತ ಇಂಥವ್ರಿಗೆ ಸಪೋರ್ಟ್ ಮಾಡ್ರಿ, ಇಂಥವ್ರನ್ನ ಬೆಳೆಸ್ರಿ ಅಂತೇಳಿ ನಮ್ಮ ಒಂದು ಕೋರಿಕೆ ಕೂಡ. ಮತ್ತೆ ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ.